NaveenShankar ಅವರು ಇಂಡಸ್ಟ್ರಿಗೆ ಬಂದಿದ್ ಹೇಗೆ?
ಇದು 2007 ನಾನು ಇಂಜಿನಿಯರಿಂಗ್ ಬಂದಾಗ ಆಕ್ಚುಲಿ ಬೆಂಗಳೂರಿಗೆ ಕಾಲೇಜ್ ತಗೊಳಕ್ ರೀಸನ್ ಇದ್ದಿದ್ದೆ ಸಿನಿಮಾಗೆ ಬರಬೇಕು ಅಂತ ಅನ್ಕೊಂಡು. ಇಂಜಿನಿಯರಿಂಗ್ ಮಾಡೋ ಟೈಮ್ನಾಗ ಆಡಿಷನ್ಸ್ ಅದು ಇದು ಮಾಡಕ್ ಶುರು ಮಾಡಿದ್ವಿ. ಆಮೇಲೆ ನಮ್ದು ರಾಮಯ್ಯ ಒಳಗೆ ಚಿರರಂಗ ಅಂತ ಒಂದು ಥಿಯೇಟರ್ ಟೀಮ್ ಇತ್ತು. ನಮ್ಮ ಸೀನಿಯರ್ಸು ನಾವು ಎಲ್ಲ ಸೇರಿ ಒಂದು ಕನ್ನಡ ಥಿಯೇಟರ್ ಟೀಮ್ ಅಂತ ಕಟ್ಕೊಂಡು ಅಲ್ಲಿಂದ ಶುರು ಆಯ್ತು ಜರ್ನಿ.
ಆಸಕ್ತಿ ಹೆಂಗೆ ನಟನೆ ಬಗ್ಗೆ?
ಅದು ಆಕ್ಚುಲಿ ಫಸ್ಟು ಪ್ಲೆಷರ್ ಆಕ್ಚುಲಿ. ಅಂದ್ರೆ ನೀವು ಸ್ಟೇಜ್ ಹತ್ತಿದಾಗ ಫಿಯರು ಅಥವಾ ಅದೇನೇ ಇದ್ರು ನೀವು ಒಂದು ಪರ್ಫಾರ್ಮ್ ಮಾಡ್ತಾ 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 ಒಂದು ಖುಷಿ ಸಿಗ್ತೈತಲ್ಲ. ಸ್ಕೂಲ್ 10th class ಆ ಟೈಮ್ನಾಗ ಇದ್ದಾಗಲೂ ನಾಟಕಗಳನ್ನ ಮಾಡಕ್ ಶುರು ಮಾಡಿದ್ವಿ. ಆಮೇಲೆ PUCಗೆ ಬಂದಾಗ ನಾನು ನಾಟಕ ಡೈರೆಕ್ಟ್ ಮಾಡಿದ್ದೆ. ಸೊ ಅವಾಗಿನ ಟೈಮಿಂದ ಆಮೇಲೆ ನಮ್ಗೆ ಸಿಕ್ಕಂತ ಲೆಕ್ಚರರ್ಸು ಮತ್ತೆ ಅವರೆಲ್ಲರೂ ಕೂಡ ಅವ್ರು ಕೊಡೋ ಪ್ರೋತ್ಸಾಹ ಆಗ್ಲಿ, ಅಲ್ಲಿ ಸಿಗೋ ಖುಷಿ ಆಗ್ಲಿ ಹೇಳ್ಕೊತಾ ಬಂತು. ಹಂಗೆ ಥಿಯೇಟರ್ ಮಾಡ್ತಾ ಮಾಡ್ತಾ ಈ ಕಡೆ.
ಮನೇಲಿ ಒಪ್ಕೊಂಡ್ರ ಮೂವಿ ಇಂಡಸ್ಟ್ರಿಗೆ ಹೋಗ್ತೀನಿ ಅಂತ ಅಂದಾಗ, ಆಕ್ಟಿಂಗ್ ಮಾಡ್ತೀನಿ?
ಫಸ್ಟ್ ಭಯ ಇತ್ತು ಅವ್ರಿಗೆ. ಯೂಶಲಿ ಅವರು ಕೇಳಿದ್ದು ಕತೆಗಳು ಸಾಮಾನ್ಯವಾಗಿ ಸಕ್ಸಸ್ಫುಲ್ ಸ್ಟೋರೀಸ್ಗಿಂತ ಜಾಸ್ತಿ ಬೇರೆ ತರದ ಕತೆ ಕೇಳಿರ್ತಾರಲ್ಲ. ಸೊ ಹಿಂಗಾಗಿ ಚಲೋ ಕೋರ್ಸ್ ಐತಿ, ಓದೋದ್ ಬಿಟ್ಟು ಯಾಕೆ ಅದ್ ಮಾಡತ್ತಿ ಅಂತಂತಂದ್ ಬೈಯೋರು. ಮನೆ ಹೇಳಿರ್ಲಿಲ್ಲ ನಾನು ಕಾಲೇಜ್ ಬಿಟ್ಮೇಲೆ. ಒಂದೊಂದು ಒಂದೊಂದ ಪಾತ್ರದಾಗ ನೋಡ್ಕೋತಾ ನೋಡ್ಕೋತಾ ಆಮೇಲೆ ನಿಮ್ಗೆ ಚರ ನಾನು ಆಂಕರಿಂಗ್ ಮಾಡ್ತಿದ್ದೆ. ಅದ್ ನೋಡ್ಕೊಂಡು ಸ್ವಲ್ಪ ಖುಷಿ ಪಟ್ರೆ, ನಮ್ಮ ಹುಡುಗ ಚಲೋ ಹೊತ್ನಾಗ ಮಾತಾಡ್ತಾನೆ ಹಂಗೆ ಹಿಂಗೆ ಅಂತ ಅನ್ಕೊಂಡು. ಆಮೇಲೆ ಸ್ಕ್ರೀನ್ನಾಗ ನೋಡಿದ್ರು, ನೋಡಿ ಹೆಂಗೆ ಖುಷಿ ಪಟ್ರು.
ಎಷ್ಟು ಮೂವಿಗಳಿಗೆ ಆಡಿಷನ್ ಕೊಟ್ಟಿದ್ದಾರೆ, ಎಷ್ಟು ಕಡೆ ರಿಜೆಕ್ಷನ್ ಆಗಿದೆ?
ಅದೇನ್ ಕೌಂಟ್ ಇಟ್ರಕ್ ಆಗೋದಿಲ್ಲ, ಬಟ್ ಇನಿಷಿಯಲ್ ಟೈಮಿಂದನೂ ಒಂದಿಷ್ಟು ಅಲ್ಲಲ್ಲಲ್ಲಿ, ಯಾಕಂದ್ರೆ ಅನುಭವ ಕಮ್ಮಿ ಇರ್ತಿತ್ತಲ್ಲ, ನಾವು ಅನ್ಕೋತಿದ್ವಿ ನಮ್ಗೆ ಚಲೋತ್ನಾಗ ಆಕ್ಟಿಂಗ್ ಮಾಡ್ತೀವಿ ಅಂತ. ಬಟ್ ಅದ್ರ ರಿಕ್ವೈರ್ಮೆಂಟಿಗೆ ತಕ್ಕಂತೆ ಬೇಕಲ್ಲ ಆಕ್ಟಿಂಗ್. ಹಂಗೂ ರಿಜೆಕ್ಟ್ ಆಗಿರ್ತೀವಿ, ಲುಕ್ ಮ್ಯಾಚ್ ಆಗ್ಲಾರ್ದಕ್ಕ ರಿಜೆಕ್ಟ್ ಆಗಿರ್ತೀವಿ. ಈಗ ನೀವು ಸೀರಿಯಲ್ಸ್ ಅದೆಲ್ಲ ನೋಡಿದ್ರೆ ಫಸ್ಟ್ ಸೀರಿಯಲ್ಸ್ ಟ್ರೈ ಮಾಡ್ತಿದ್ವಲ್ಲ, ಸಿನಿಮಾಗೂ ಸೀರಿಯಲ್ದಾಗೂ ಒಂದು ಡಿಫರೆನ್ಸ್ ಏನಂತಂದ್ರೆ ಎಲ್ಲ ಕಡೆನೂ ಆಕ್ಚುಲಿ ಪಾತ್ರಕ್ಕೆ ತಕ್ಕಂತಾನೆ ಹುಡ್ಕೋದು ಫೇಸ್ನ. ಬಟ್ ನೀವು ಸೀರಿಯಲ್ ಹೀರೋಗಳನ್ನ ನೋಡಿದ್ರೆ ಎಲ್ಲರೂ ಆಲ್ಮೋಸ್ಟ್ ಫೇರ್ ಇರ್ತಾರೆ, ಅನ್ಲೆಸ್ ಆ ಸ್ಟೋರಿ ಡಿಮ್ಯಾಂಡ್ ಮಾಡೋದ ಹೊರತು. ಟಾಲ್, ಹ್ಯಾಂಡ್ಸಮ್, ಗುಡ್ ಲುಕಿಂಗ್ ಆ ಥರ ಇರ್ತಿದ್ರಲ್ಲ, ಹಿಂಗಾಗಿ ರಿಜೆಕ್ಟ್ ಆಗೋದು. ಬಟ್ ಅವಾಗ ಬೇಜಾರಾಕಿತ್ತು. ಬಟ್ ಹೋಗ್ತಾ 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 ಅದು part of the journey.
Gultoo movie ಹೇಗ್ ಸೆಲೆಕ್ಟ್ ಆದ್ರಿ?
Gultoo ಸಿನಿಮಾ ಸಿಕ್ಕಿದ್ದು ನಾನು ಕಾಲೇಜಲ್ಲಿ ಥಿಯೇಟರ್ ಟೀಮ್ ಇತ್ತಲ್ಲ, ಥಿಯೇಟರ್ ಮಾಡೋ ಟೈಮ್ನಾಗ ಅವ್ರು ನಾಟಕ ನೋಡಿದ್ರು ನಮ್ಮ ಡೈರೆಕ್ಟ್ರು. ಅವರು ಅದೇ ಕಾಲೇಜ್ನಾಗ ಇದ್ರು. ಅವರೊಂದು ಮೂವಿ ಕ್ಲಬ್ ಅಂತ ಅವ್ರು ಮಾಡ್ಕೊಂಡಿದ್ರು. ಸೊ ಹಿಂಗಾಗಿ ಅಲ್ಲಿ ಪರಿಚಯ ಆಯ್ತು. ನಿರಂತರವಾದ ಭೇಟಿಗಳು, ನಿರಂತರವಾದ ಡಿಸ್ಕಷನ್ಗಳು. <laughs> ಈಗ okay, this is the right time, okay ಶುರು ಮಾಡೋಣ ಪಿಕ್ಚರು ಅಂತ ಅನ್ಕೊಂಡು ಪಿಕ್ಚರ್ ಶುರು ಮಾಡಿದ್ದು.
ನೀವು ನಂಗೆ ಇವತ್ತಿಗೂ ಕಾಡ್ತಾ ಇರೋ ಕ್ವಶನು, ನೀವು ಹೀರೋನ ವಿಲನ್ನ?
ನೀವು ಈಗ ಡೈರೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನೆಕ್ಸ್ಟ್ ಪಿಕ್ಚರ್ನ ನೀವೇನ್ ಕ್ಯಾರೆಕ್ಟರ್ ಕೊಡ್ತೀರಿ ಅದ್ ನಾನು ವಿಲನ್ ಕೊಟ್ರೆ ವಿಲನ್, ಹೀರೋ ಕೊಟ್ರೆ
ನಿಮಗೆ ಹೀರೋ ಆಗೋಕೆ ಇಷ್ಟ ಇದೆ, ವಿಲನ್ ಆಗಿರೋದು ಇಷ್ಟ ಅಥವಾ ಕ್ಯಾರೆಕ್ಟರ್ ಡಿಸೈಡ್?
ಎರಡೂ ಇಷ್ಟನೇ. ಬಟ್ ತಲೆಗೆ ಇಟ್ಕೊಂಬಂದಿದ್ದೆಲ್ಲ ಹೀರೋ ಆಗ್ಬೇಕಂತಾನೆಲ್ಲ. ಮೇಜರ್ ಕಾನ್ಸಂಟ್ರೇಷನ್ ಲೀಡ್ ಕ್ಯಾರೆಕ್ಟರ್ಸ್ನ ಮಾಡ್ಕೋತ ಹೋಗೋದು ಅಂತಾನೆ. ಬಟ್ ಯಾವ್ದಾರ ಎಕ್ಸೈಟ್ ಮಾಡ್ತು, ನೆಗೆಟಿವ್ ಕ್ಯಾರೆಕ್ಟರ್ ಯಾವ್ದಾರ ಎಕ್ಸೈಟ್ ಮಾಡ್ತಪ್ಪ ಅಂದ್ರೆ ಅವಾಗ ಅದನ್ನು ಮಾಡೋದು.
ಅದನ್ನ ನೀವು ನಿಮ್ ಜೀವನದಲ್ಲಿ ಎಷ್ಟು ಅಳವಡಿಸ್ಕೊಂಡಿದ್ದೀರಾ?
ಅವಾಗ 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 ಅಳವಡಿಸ್ಕೊತಾನೇ ಇದೀವಿ ಅದನ್ನ. ಅಂದ್ರೆ ಇವಾಗ ಯಾವ್ದೋ ಪಿಕ್ಚರ್ ಬಗ್ಗೆ ಕನ್ಸ್ಕೊಂಡಿರ್ತೀವಿ, ಆ ಪಿಕ್ಚರ್ ಚಲೋತ್ನಾಗ ಓಡೋದಿಲ್ಲ. ಅವಾಗ ಆತ್ ತಗೊಳಪ್ಪ, ಮತ್ ಮುಂದಿನ ಪಿಕ್ಚರ್ ಕೆಲಸ ಮಾಡೋಣ. ಯಾರನ್ನೋ ಭಾಳ ಇಷ್ಟಪಟ್ಟಿರ್ತೀವಿ, ಅವ್ರು ನಮ್ಮ ಬದುಕ್ನಾಗ ಇರೋದಿಲ್ಲ. ಓಕೆ ಪರವಾಗಿಲ್ಲ ಬಿಡಪ್ಪ, ಮತ್ತೆ ಇನ್ನೊಬ್ರು ಯಾರೋ ಬರ್ತಾರೆ. ಸೊ ಹಂಗೆ ಅಂದ್ರೆ ಎವ್ರಿ ಒಂದೇನ್ ಅದು ಆಗ್ತಾನೆ ಇರ್ತದೆ. ಚಿಕ್ಕ ಚಿಕ್ಕ ವಿಷಯಗಳಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ವಿಷಯಗಳ ತನಕನು. ಅದೇ ಆಗ್ಲೇ ಹೇಳಿದ್ನಲ್ಲ, ಅಂದ್ರೆ ಅಷ್ಟು ಜನ ಸಿಕ್ಕು ಎಲ್ಲ ಕಲೆಕ್ಟಿವ್ ಅನುಭವಗಳು ಒಂದು ಮೆಚುರಿಟಿಗೆ ಪುಷ್ ಮಾಡ್ಕೋತ ಮಾಡ್ಕೋತ ಹೋಗ್ತವೆ. ಸೊ ಅವಾಗ ಡೆಫಿನೆಟ್ಲಿ ಕ್ವಶನ್ಸ್ಗಳು ಕಮ್ಮಿ ಆಗತ್ತ, ಪ್ರಯತ್ನಗಳು ಜಾಸ್ತಿ ಆಗ್ತವು, ಆಮೇಲೆ ಟೆನ್ಷನ್ ಕಮ್ಮಿ ಆಕೈತೆ ಸ್ವಲ್ಪ. ಬಂದಿದ್ನ ಚಲೋತ್ನಾಗ ರಿಸೀವ್ ಮಾಡ್ಕೊಂಡು ಅದ್ರ ಬಗ್ಗೆ ಕೆಲಸ ಮಾಡ್ಕೋತ ಹೋಗ್ತೀವಿ.
ಹೀರೋ ಆದಾಗ ಒಂಥರ ಸಾಫ್ಟ್ ಕಾರ್ನರ್ ಇರುತ್ತೆ. ಒಂದ್ ಎಲ್ಲಾ ಮೂವಿಲು ಒಂದ್ ಸಾಫ್ಟ್ ಕಾರ್ನರ್ ತೋರಿಸ್ತೀರ, ಹೊಂದಿಸಿ ಬರೀರಿ. ಆ ಕತೆಗಳನ್ನ ಹೆಂಗ್ ಸೆಲೆಕ್ಟ್ ಮಾಡ್ಕೊಂತೀರಾ? ಒಂದ್ ಡಿಫ್ರೆಂಟ್ ವೈಬಲ್ಲೇ ಸೆಲೆಬ್ರೇಟ್ ಮಾಡ್ಕೊಂತೀರಾ?
ನಾನ್ ಸೆಲೆಕ್ಟ್ ಮಾಡ್ಕೊಳ್ಳೋದಲ್ಲ, ಅವ್ರು ಸೆಲೆಕ್ಟ್ ಮಾಡ್ತಾರೆ ನಮ್ಮನ್ನ.
ಅಲ್ಲ, ನೀವ್ ಕತೆ ಕೇಳಿದಾಗ ನೀವ್ ಹೆಂಗ್ ಪ್ರಿಪೇರ್ ಆಗ್ತೀರಾ ಆ ಸಾಫ್ಟ್ ಕಾರ್ನರ್ಗೆ?
ಅದೇ ಅಂದ್ರೆ ಇಲ್ಲಿ ತನಕ ಆಕ್ಚುಲಿ ಏನಂತಪ್ಪ ಅಂದ್ರೆ ಚಾಯ್ಸಸ್ ಕಮ್ಮಿ ಇರ್ತಾವ. ಅಂದ್ರೆ ಎಲ್ಲಾ ಆಕ್ಟರ್ಸ್ ಲೈಫ್ನಾಗನು ಅಂದ್ರೆ ಒಂದು ದೊಡ್ಡ ಬ್ಲಾಕ್ ಬಸ್ಟರ್ ಆಗೋ ತನಕ ಅಥವಾ ಅವ್ರಿಗೆ ಅಂತ ಒಂದು ಒಳ್ಳೆ ಮಾರ್ಕೆಟ್ ಕ್ರಿಯೇಟ್ ಆಗೋ ತನಕ ಚಾಯ್ಸಸ್ ಕಮ್ಮಿ ಇರ್ತಾವ. ಬರೋದ್ರೊಳಗೆ ಬಂದಿರೋದ್ರಲ್ಲಿ ಯಾವ್ದು ಬೆಟರ್ ಆಗಿರುತ್ತೆ ಅಂತ ತಗೊಂಡು ನಾವು ಅದ್ರಾಗ ಬೆಸ್ಟ್ನ ಪ್ರೂವ್ ಮಾಡ್ಕೋತಾ ಹೋಗ್ಬೇಕು.
NodidavaruEnanthare? Trailer ಅಲ್ಲಿ ಒಂದ್ ಕಡೆ IT company ಉದ್ಯೋಗಿ ತರ ಕಾಣಿಸ್ಕೊಂತಿದ್ರೆ, ಇನ್ನೊಂದ್ ಕಡೆ ಜೀವನದ ಬಗ್ಗೆ ಏನೋ ಹುಡ್ಕೊಂಡ್ ಹೊರಟೋರ್ ತರ ಕಾಣಿಸ್ತಾ ಇದ್ದೀರಾ. ಇದ್ರ ಬಗ್ಗೆ?
ಟೋಟಲಿ ಒಂದು ಜರ್ನಿ ಬೇಸ್ಡ್ ಸಿನಿಮಾ ಇದು. ಅಂದ್ರೆ ಒಂದು ಫಿಸಿಕಲ್ ಆಗಿ ಒಂದು ಜರ್ನಿನೂ ಇರ್ತೈತಿ, ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಾ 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 ಹೋಗ್ತಾನೆ. ಅದ್ರ ಜೊತೆಗೆ ಒಂದು ಎಮೋಷನಲ್ ಟ್ರಾವೆಲು ಇರ್ತೈತೆ. ಅವನ ಮನಸ್ಥಿತಿನೂ ಬದಲಾಗ್ತಾ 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 ಹೋಗೈತೆ. ಸೊ ಆ ಥರದೊಂದು ಸಿನಿಮಾ. ಟೆಕ್ಕಿ ಹೌದು, ಟೆಕ್ಕಿ ಅದಾದ್ಮೇಲಿಂದ ನೆಕ್ಸ್ಟ್ ಏನಾಗ್ತಾನೆ ಅನ್ನೋದು ಸಿನಿಮಾ. ಅವನು ಅದನ್ನ ಬಿಟ್ಬಿಟ್ಟು ಹೊರಡ್ತಾನೆ, ಬಿಟ್ಟು ಎಲ್ಲಿಗೆ ಹೋಗ್ತಾನೆ, ಏನ್ ಹುಡ್ಕೊಂಡು ಹೋಗ್ತಾನೆ, ಅದು ಸಿನಿಮಾದ ಜರ್ನಿ. It's beautiful drama. ಆ ಜರ್ನಿ ಒಳಗೆ ನೀವು ಸಿನಿಮಾ ನೋಡ್ತಾ ನೋಡ್ತಾ ನೀವು ಒಂದು ಜರ್ನಿ ಒಳಗೆ ಇರ್ತೀರಿ.
ಈ ಟೈಟಲ್ ಯಾಕೆ ಇಟ್ರಿ, NodidavaruEnanthare ಅಂತ?
ಸಬ್ಜೆಕ್ಟಿಗೆ ಭಾಳ ರಿಲೆವೆಂಟ್ ಆಗೈತಿ. ಅಂದ್ರೆ ಅವನು
ಅಂದ್ರೆ ಈ ತರ ಅಂದ್ರೆ ನೋಡಿದವರು ಏನ್ ಅನ್ಕೊಂತಾರೋ ಆ ತರ ಬದುಕ್ಬೇಕು ಅಂತನಾ, ಅಥವಾ ಅವ್ರು ಅನ್ಕೊಂಡವ್ರು ಅನ್ಕೊಂಡ್ಲಿ, ನಮ್ ಇಷ್ಟದ ಪ್ರಕಾರ ನಾವ್ ಬದುಕೋಣ ಅಂತ?
ಅಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಅದು. ಅಂದ್ರೆ ಫಸ್ಟ್ ಎಲ್ರು ಕಂಡೀಷನ್ ಹಂಗೆ ಆಗಿರ್ತೀವಲ್ಲ ನಾವು, ಅವನು ಹಂಗೆ ಕಂಡೀಷನ್ ಆಗಿರ್ತಾನೆ. ಮತ್ತೆ ಅದ್ರದ್ದು ಇಂಪ್ಯಾಕ್ಟ್ ಭಾಳ ಇರ್ತಿತ್ತು ಅವನ ಮೇಲೆ ಒಂಥರ. ಆ ಸೋಷಿಯಲ್ ಪ್ರೆಷರ್ ಮತ್ತೆ ಅದೆಲ್ಲ ವರ್ಕ್ ಪ್ರೆಷರ್ ಎಲ್ಲಾನು ಸ್ವಲ್ಪ ಇಂಪ್ಯಾಕ್ಟ್ ಜಾಸ್ತಿ ಇರ್ತಿತ್ತು ಅವ್ನಿಗೆ. ನೋಡಿದವರು ಅಂದು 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 ಕೊನೆಗೆ ಯಾರೇನಾರ ಅನ್ಕೊಳ್ಳಿ ಅಂತ ಶುರು ಮಾಡ್ತಾನೆ ಜರ್ನಿನ. ಅದೇ ನಾನು ಹೋಗಿದ್ದೀನಿ, ಬ್ಯಾಗ್ ಹಾಕೊಂಡು ಎಲ್ಲೆಲ್ಲೋ ಓಡಾಡಿದೀನಿ. ಆಮೇಲೆ ಬಟ್ ಜಲ್ದಿನ ಸ್ವಲ್ಪ ಅದರಿಂದ ಹೊರಗ್ ಬಂದ್ವಿ ನಾವು. ಅಂದ್ರ ನೋಡಿದವ್ರು ಹಂಗ ಅನ್ಕೊಂಡ್ಬಿಡ್ತಾರ, ಹಿಂಗ ಅನ್ಕೊಂಡ್ಬಿಡ್ತಾರ, ಆ ಕನ್ಸ್ಟ್ರೈನ್ಡ್ ಇದಿರುತ್ತಲ್ಲ, ದೃಷ್ಟಿಕೋನ ಇರ್ತೈತಲ್ಲ, ಆಮೇಲೆ ಆ ಪ್ರೆಷರ್ ಇರುತ್ತಲ್ಲ ನಮ್ಮ ಮೇಲೆ, ಅದರಿಂದ ನಾವು ಸ್ವಲ್ಪ ಜಲ್ದಿನ ಹೊರಗ್ ಬಂದ್ವಿ. ಜಸ್ಟ್ because ಸ್ನೇಹಿತರುಗಳಾಗ್ಲಿ ಅಥವಾ ನಮಗ್ ಸಿಕ್ಕಂತ ಟೀಚರ್ಗಳಾಗ್ಲಿ ಅಥವಾ ನಾವು ನಮಗ್ ಸಿಕ್ಕಂತ ಓದಕ್ ಸಿಕ್ಕಂತ ಒಳ್ಳೊಳ್ಳೆ ಲೇಖಕರುಗಳಾಗ್ಲಿ, ಕುವೆಂಪು ಅವರು, ಲಂಕೇಶ್ ಅವರು, ಮತ್ತೆ KP Poornachandra Tejaswi ಅವರು, SL Bhyrappa sir, recent ಆಗಿ ಜೋಗಿ ಅವರ ಬರವಣಿಗೆಯಿಂದ, ಅಂದ್ರೆ ಯಾವ ಯಾವ ಓದ್ತಾ ಬೇರೆ ಅವರ ಅಷ್ಟು ಅನುಭವಗಳಿಂದ ನಾವು ಒಂದ್ ಸ್ವಲ್ಪ ಕಲಿಯೋದಿರ್ತೈತಲ್ಲ, ಆ ಕಲಿಕೆ ಆಗ್ಲಿ, ಅದು ಸ್ನೇಹಿತರಿಂದ ಸಿಗುವಂತ ಥಾಟ್ ಎಕ್ಸ್ಚೇಂಜ್ ಆಗ್ಲಿ, ಅಥವಾ ನಮ್ಮ ಗುರುಗಳ ಕಡೆಯಿಂದ ಸಿಗುವಂತ ಮಾರ್ಗದರ್ಶನ ಆಗ್ಲಿ, ಸೊ ಇವೆಲ್ಲಾನು ನಮ್ಮನ್ನ ಇಂಪ್ಯಾಕ್ಟ್ ಮಾಡಿ ಮಾಡಿ ಸ್ವಲ್ಪ ಅದರಿಂದ ಬಿಡುಗಡೆ ಮಾಡಿರ್ತವೆ. ಸೊ ಅದು ಜಾಸ್ತಿ ತಲೆಕೆಡ್ಸ್ಕೊಳಕ್ ಹೋಗೋದಿಲ್ಲ.
ನೋಡಿದವರ ಸಿನಿಮಾ ಏನ್ ಹೇಳುತ್ತೆ, ಜನ ಯಾಕೆ ನೋಡ್ಬೇಕು?
ಹೇಳ, ಒಂದು ಜರ್ನಿ ಸಿದ್ಧಾರ್ಥನ ಜೊತೆ ಪ್ಯಾರಲಲ್ ಕೂತ್ಕೊಳ್ಳುತ್ತೆ, ಅಥವಾ ನಮ್ಗಿಂತ ದೊಡ್ಡವರು ಅವರು ನಮ್ಗಿನ್ನ ಜಾಸ್ತಿ ಅನುಭವಗಳನ್ನ ಪಡ್ಕೊಂಡು ಮುಂದಕ್ಕೆ ಹೋಗಿರ್ತಾರಲ್ಲ, ಅವ್ರ ಲೈಫ್ದು ಒಂದಿಷ್ಟು ಇನ್ಸಿಡೆಂಟ್ಗಳು ಪ್ಯಾರಲಲ್ ಕೂತ್ಕೋತಾವು. ನಮ್ ಎಲ್ರಲ್ಲೂ ಒಬ್ಬ ಸಿದ್ಧಾರ್ಥ ಇದ್ದಾನೆ ಅಂತ. ಸೊ ಹಿಂಗಾಗಿ ಕನೆಕ್ಟಿವಿಟಿ ಚಲೋ ಐತಿ. ಆಮೇಲೆ ಒಳ್ಳೊಳ್ಳೆ ಆಕ್ಟರ್ಗಳಿದ್ದಾರೆ. ಅಪೂರ್ವ ಅಂತ ಫೀಮೇಲ್ ಲೀಡ್, ನಾನು ಅವರು ಈ ಮುಂಚೆ ಒಂದ್ ಸಿನಿಮಾ ಮಾಡಿದ್ವಿ. ಆಮೇಲೆ ನಾನು ಮತ್ತೆ ಸೋನು ಗೌಡ, ನನ್ನ ಫಸ್ಟ್ ಸಿನಿಮಾ ಹೀರೋಯಿನ್ ಅವರು ಇದ್ದಾರೆ. So we are introducing one very beautiful talent ನಮ್ಮ ಸಿನಿಮಾ ಮೂಲಕ, ಮಲ್ಲಣ್ಣ ಅಂತ ಒಂದು ಪಾತ್ರ. ಆ ಸಣ್ಣ ಹುಡುಗ ಬರ್ತಾನಲ್ಲ ಟ್ರೈಲರ್ನಾಗ, ಆತ. Padmavathi Rao madam highlight of the film. ಅವರು ಬರುವಂತ ಸಮಯ, ಅಷ್ಟು ಸಮಯ ನಮ್ ಗಮನ ಪೂರ್ತಿ ಅವ್ರ ಮೇಲೇನೆ ಇರುತ್ತೆ ಹೊರತು ಎಲ್ಲೂ ಹೋಗೋದೇ ಇಲ್ಲ. ಅಲ್ಲಿವರೆಗೂ ಏನೇನಾಗಿತ್ತು ಅದೆಲ್ಲವೂ ಕೂಡ ಸುತ್ತವಾಗಿ ಮನ್ಸಿನಾಗ ಉಳ್ಕೊಂಡಿರ್ತೈತೆ. ಬಟ್ ಪರಿಪೂರ್ಣವಾಗಿ ನಾವು ಅವ್ರ ಜೊತೆ ನಮ್ಮ ಅಷ್ಟು ಗಮನ ಆ ಕಡೆ ಹೋಗಿರೋದು. ಅಷ್ಟು ಚಂದ ಅಭಿನಯ ಮಾಡಿದ್ದಾರೆ. ಮತ್ತೆ ಅವ್ರ ಬಗ್ಗೆ ನಾವೇನ್ ಮಾತಾಡೋದು, ಅವ್ರು ಅಷ್ಟು ಸೀನಿಯರ್ ಅವರು. So for the beautiful performances, for the beautiful visuals and a very beautiful perspective of the script.
ನೀವು ಟ್ರೈಲರ್ ಅಲ್ಲಿ ಒಂದು ಮಾತು ಹೇಳ್ತೀರಾ ಹುಡುಗಂಗೆ, ಯಾರನ್ನೂ ನಂಬಾರ್ದು ಪ್ರಪಂಚದಲ್ಲಿ ಅಂತ. ನಿಜವಾಗ್ಲೂ ನೀವು ಪರ್ಸನಲ್ ಲೈಫಲ್ಲಿ ಯಾರನ್ನೂ ನಂಬಲ್ವಾ?
ನಾ ಎಲ್ಲರನ್ನೂ ನಂಬ್ತೀನಿ. ನೀವು ಬಿಟ್ಟಾಗಿರಲ್ಲ, ನೀವು ಹೇಳೋದು ನಿಮ್ಮನ್ನು ನಂಬ್ತೀನಿ. ಆಮೇಲೆ ನಮ್ಮ ಸ್ನೇಹಿತರಿದ್ದಾರೆ ಕ್ಯಾಮ್ರಾ ಹಿಂದಗಡೆ, ಅವರು ನಮ್ಮ DOP, ನಂಗೆ ಸಿಗುವಂತ ಪ್ರತಿಯೊಬ್ಬರು ನಾನು ಫಸ್ಟ್ ನಂಬೋದೇನೆ. ನಂಬಿಕೆ ಇರ್ಬೇಕಲ್ಲ, ಅಂದ್ರೆ ನಂಬಾರ್ದು ಅಂತ ಹೋಗೋದು ಅದು ಒಂಥರ ಬೇರೆ ತರ, ಡಿಪೆಂಡ್ ಆಗಿರಲ್ಲ ಅಷ್ಟೇ. Trust is a basic. ನಾವು ಇಲ್ಲಪ್ಪ ಅಂತಂದ್ರೆ ನಾವು ಬದುಕಕ್ಕೆ ಆಗಂಗಿಲ್ಲ. ಬಟ್ ಅಲ್ಲಿ ಅದಕ್ಕಿರುವಂತ ಇದು ಬೇರೆ, ದೃಷ್ಟಿಕೋನ ಬೇರೆ, ನಾನು ಹೇಳ್ತಿರೋದು ಬೇರೆ ತರ. ಅಂದ್ರೆ ನಂಬಿಕೆಯಿಂದ ಇರ್ಬೇಕು ನಾವೆಲ್ಲರೂ, ನಂಬೇ ಬದುಕ್ಬೇಕು, ಡಿಪೆಂಡ್ ಆಗ್ಬಾರ್ದು ಅಷ್ಟೇ. ಈಗ ಸಡನ್ ಆಗಿ ಅವ್ರಿಲ್ಲ ನಮ್ ಬದುಕ್ನಾಗೆ ಅಂತಂದಾಗ, ಅಥವಾ ಅವರಿಂದ ಏನೋ ಎಕ್ಸ್ಪೆಕ್ಟ್ ಮಾಡ್ತೈತೋ ಸಿಕ್ಕಿಲ್ಲ ಅಂದಾಗ ಹರ್ಟ್ ಆಗತ್ತೆ, ಅದು ಪಟ್ಟಂತ ಅದರಿಂದ ಹೊರಗೆ ಬಂದ್ಬಿಡು.
ಇನ್ನೊಂದು ಏನು ಅಂದ್ರೆ, ಅಲ್ಲಿ ಹುಡುಗಿರಿಗೆ ಮಿಡ್ಲಲ್ಲಿ ಬೈತೀರಾ, ಹೆಣ್ಮಕ್ಳು ಬಗ್ಗೆ ಬೈತೀರಾ. ಯಾಕೆ ಸಿದ್ಧಾರ್ಥ್ ಹೆಣ್ಮಕ್ಳಿಂದಾನೇ ಅಷ್ಟೊಂದು ಫಸ್ಟ್ರೇಷನ್ ಆಗಿರುತ್ತಾ?
ಅದು ಆಕ್ಚುಲಿ ನೀವು ಅದು ಅಬ್ಸರ್ವ್ ಮಾಡಿದ್ರಲ್ಲ, ಅದು ಬೆಸ್ಟ್ ಎಲಿಮೆಂಟ್ ಅದರೊಳಗೆ ಇರುವಂಥದ್ದು. ಅದ್ರ ಬಗ್ಗೆ ಏನು ನಾನು ಹೇಳೋದು ಬೇಡ, because at least ಅದು ಗಮನಕ್ಕೆ ಬಂದೈತಲ್ಲ, ಅದು ಖುಷಿ ಅಷ್ಟೇ. ಅವ್ನು ಯಾಕೆ ಬೈತಾನೆ ಬೈತಾನೆ ಅಂತ ಎವಿಡೆಂಟ್ ಆಗಿ ಅಲ್ಲಿ ಪ್ಲೇಸ್ ಮಾಡ್ಯಾರ, ಅದಕ್ಕೆ ಆನ್ಸರ್ಸ್ ಎಲ್ಲ there is in ಸಿನಿಮಾ. ಅವನ್ಗೆ ರೀಸನ್ ಇದೆ ಬೈಯಕ್ಕೆ, ಡೆಫಿನೆಟ್ಲಿ ರೀಸನ್ ಇದೆ, ಸ್ಟ್ರಾಂಗ್ ರೀಸನ್ ಇದೆ.